Hi my dear friends, welcome back to Nishu cooking and vlogs. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಆದಮೇಲೆ ನಮ್ಮ ಹಸ್ಬೆಂಡ್ ಜೊತೆ ಹೊರಗಡೆ ಹೋಗಿದ್ದೆ. ಎಲ್ಲಿಗಪ್ಪ ಅಂದರೆ ಟೆಂಪಲ್ಗೆ ಹೋಗಿದ್ದೆ. ನಾನು ಮಾತ್ರ ಹೋಗ್ತಾಯಿದ್ದೆ ಟೆಂಪಲಿಗೆ. ವೀಕ್ಲಿ ವೀಕ್ಲಿ ಹೋಗ್ತೀನಿ, ಇಲ್ಲ ಒಂದೊಂದು ಸರಿ ಆಗೋದಿಲ್ಲ, ಒಂದು ಫಿಫ್ಟೀನ್ ಡೇಸ್ಗಾರು ಒಂದು ಸಲ ಹೋಗ್ತೀನಿ. ಬಟ್ ಇವತ್ತು ನಮ್ಮ ಹಸ್ಬೆಂಡ್ಗೂ ರಜೆ ಹಾಕ್ಸಿ ಇವತ್ತು ನಾವು ಸಾಯಿಬಾಬಾ ಅವ್ರ ದರ್ಶನ ಮಾಡೋಕ್ಕೆ ಹೋಗಿದ್ವಿ. ಹೌದು, ಇದು ನಮ್ಮ ಮನೆ ನಿಯರೆಸ್ಟ್ ಆಗುತ್ತೆ. ಈ ನೇಮ್ ಅಂದರೆ ದೇವ್ ಟೆಂಪಲ್ ನೇಮ್ ಬಂದು ದಕ್ಷಿಣ ಶಿರಡಿ ಶ್ರೀ ಸಾಯಿ ಮಂದಿರ ಶ್ರೀ ದತ್ತಪೀಠ ಅಂತ. ಅಂದರೆ ಈ ಟೆಂಪಲಲ್ಲಿ ಏನು ವಿಶೇಷತೆ ಅಂದರೆ ಸಾಯಿಬಾಬಾನೂ ಇದೆ ಮತ್ತು ರಾಘವೇಂದ್ರ ಸ್ವಾಮಿಗಳು ಸಹ ಇದ್ದಾರೆ. ಸ್ವಲ್ಪ ನೂರು ನೂರು ಮಿಲ ಮೀಟ್ರ್ ಅಂತರ ಇದೆ ಅಷ್ಟೇ. ಸಾಯಿಬಾಬಾ ಆದಮೇಲೆ ರಾಘವೇಂದ್ರ ಸ್ವಾಮಿಗಳು ಸಿಗ್ತಾರೆ. ನಾನು ಫಸ್ಟ್ ಇವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಸಾಯಿಬಾಬಾ ಬಾಬಾ ಅವ್ರನ್ನ ಮಾತ್ರ ನಾನು ಇವತ್ತು ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಒಂದು ಸಲ ವಿಸಿಟ್ ಮಾಡಿ. ನಿಮಗೆ ಅಂದರೆ ಈ ಟೆಂಪಲಿಗೆ ಬಂದರೆ ಒಂದು ನಮಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ತುಂಬಾ ಒಳ್ಳೆಯದು ಸಹ ಆಗುತ್ತೆ. ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸತ್ಯ ಆಗುತ್ತೆ ಅನ್ನೋದು ನಂಬಿಕೆ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು, ಹೊರಗಡೆನೇ ಸಹ ತುಂಬ ಜನ ಓಡಾಡ್ತಾ ಇದ್ದಾರೆ. ಇದು ಎಂಟ್ರೆನ್ಸ್ ಆಫ್ the temple. ದೊಡ್ಡಕ್ಕೆ arch ಇದೆ. ಫಸ್ಟ್ ಸಾಯಿಬಾಬಾ ಟೆಂಪಲ್ ಎಂಟ್ರಿ ಆಗಿದ್ದ ಕೂಡಲೇ ದೊಡ್ಡ ಆರ್ಚ್ ಕಾಣುತ್ತೆ. ಇಲ್ಲಿ ನೋಡಿ, ಸುತ್ತಮುತ್ತ ನೋಡ್ಬೋದು ಹೇಗಿದೆ ಅಂತ. ತುಂಬ ಹಳ್ಳಿ ಥರನೇ ಇದೆ ಇಲ್ಲಿ. ಇದು ವಡ್ರಳ್ಳಿ ಅಂತ ಫ್ರೆಂಡ್ಸ್, ಇದು ಇರೋದು ವಡ್ರಳ್ಳಿ ಅಂತ. ಬೆಂಗಳೂರು ನಾರ್ತ್ ಬರುತ್ತೆ ಇದು. ನಾನು ಅಡ್ರೆಸ್ ನಿಮಗೆ ಮೆನ್ಷನ್ ಮಾಡ್ತೀನಿ. ಇಲ್ಲಿ ನೋಡಿ, ಹೋಗ್ಲಿಕ್ಕೆ ಅಲ್ಲಿ ಕಾಲು ತೊಳೆಯೋಕ್ಕೆಲ್ಲ ನಲ್ಲಿಗಳು ಎಲ್ಲ ಇದೆ. ಈ ಮೊದಲು ಆ ಕಡೆ ಲೆಫ್ಟ್ ಸೈಡಿಂದ ಹೋಗೋದಿತ್ತು, ಇವಾಗ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿ ರೈಟ್ ಸೈಡಿಂದ ಹೋಗಿ ಹೋಗ್ಲಿಕ್ಕೆ ಮಾಡಿದ್ದಾರೆ ದೇವಸ್ಥಾನ ಎಂಟ್ರಿನ. ಇನ್ನು ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಬಟ್ ಅದು ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೂ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಇದು ನೋಡಿ ದರ್ಶನದ ಎಂಟ್ರೆನ್ಸ್, ಇದು ಬಾಗಿಲು. ನಾವು ಎಂಟ್ರಿ ಆಗಬೇಕಾಗಿರೋದು ಇಲ್ಲಿಂದನೇ. ನೋಡಿ, ಬಾಬಾ ಅವರು ಗುರುವಾರ ರೆಡಿಯಾಗಿ ಕಳಕಳ ಹೊಳಿತಾ ಇದ್ದಾರೆ. ಅವರು ಕೆಂಪು ವಸ್ತ್ರ ಧರಿಸಿದ್ದಾರೆ ಇವತ್ತು. ನೋಡ್ಬೋದು ಇಲ್ಲಿ, ಅಂದರೆ ಬಾಬಾ ಅವ್ರಿಗೆ ಇಲ್ಲಿ ದೀಪದ ಆರತಿ, ತುಪ್ಪದ ಆರತಿ ಬೆಳಗ್ತಾರೆ. ಸೈಡಲ್ಲಿ ನೋಡಿ ಹರಕೆಗಳು ಕಟ್ಟೋರು ಇಲ್ಲಿ ಕೊಬ್ಬರಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ತುಪ್ಪ, ಜೇನುತುಪ್ಪ ಎಲ್ಲನೂ ಸಹ ಬಾಬಾ ಅವ್ರಿಗೆ ಹರಕೆನ ತೀರಿಸ್ತಾರೆ. ನಮ್ಮ ಹಸ್ಬೆಂಡು ಸಹ ನಾನು ಯಾವಾಗಲೂ ಬಂದರೆ ಬಿಸ್ಕೆಟ್ನ ನಾನು ತೊಗೊಂಡು ಹೋಗ್ತೀನಿ. ನನಗೆ ಯಾವಾಗಲೂ ಅದೊಂದೇ ಬಿಸ್ಕೆಟ್ನೇ ತೊಗೊಂಡು ಹೋಗ್ತೀನಿ. ಇಲ್ಲಿ ಹರಕೆ ಮಾಡಿಕೊಂಡ್ರೆ ಫ್ರೆಂಡ್ಸ್ ತುಂಬಾ ಒಳ್ಳೆಯದಾಗತ್ತೆ. ನಾನು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ ನೀವು ಅಂತ. ನೋಡ್ಬೋದು ಇಲ್ಲಿ ತುಂಬ ಹರಕೆ ಕಟ್ಟೋದು ತುಂಬಾ ವಿಶೇಷತೆ ಆಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನಸ್ಸಲ್ಲಿ ಅದು ಏನಾದರೂ ಅಂದ್ಕೊಂಡು ತುಪ್ಪದ ಆರತಿ ಬೆಳಗಿದ್ರೆ ಬಾಬಾ ಅವ್ರಿಗೆ ತಲುಪಿನ ಆದಷ್ಟು ಕಷ್ಟಗಳನ್ನೆಲ್ಲ ಬೇಗನೆ ನಿವಾರಣೆ ಮಾಡ್ತಾರೆ ಅಂತ. ನೋಡಿ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ.
ಏನೋ ಒಂಥರ ದೇವಸ್ಥಾನ ಒಳಗಡೆ ಬಂದ ತಕ್ಷಣ ಪಾಸಿಟಿವ್ ವೈಬ್ಸ್ ಬಂದುಬಿಡುತ್ತೆ, ತುಂಬಾ ಖುಷಿಯಾಗತ್ತೆ. ನಾನು ಇವತ್ತು ಮಾರ್ನಿಂಗ್ ಧನುರ್ಮಾಸ ಪೂಜೆ ಎಲ್ಲ ಮಾಡಿ ಬೆಳಗ್ಗೆನೇ ಪೂಜೆ ಆಗಿತ್ತು. ಆ್ಯಕ್ಚುಲಿ ಇವತ್ತು ನನಗೆ ರಜಾ ಇತ್ತು, ಅಂದರೆ ನನ್ನ ವರ್ಕಿಗೆ ರಜಾ ಇತ್ತು. ಹಾಗಾಗಿ ಇವತ್ತು ನನ್ನ ಹಸ್ಬೆಂಡ್ಗೂ ರಜಾ ಹಾಕ್ಸಿ ಇವತ್ತು ಟೆಂಪಲ್ಗೆ ಹೋಗಿದ್ದೆ, ಜೊತೇಲಿ ಹೋಗ್ಬೋದು ಅಂತ ಅಷ್ಟೇ. ಇಲ್ಲಿ ನೋಡಿ ದತ್ತಾತ್ರೇಯ ಸ್ವಾಮಿಗಳನ್ನ ದರ್ಶನ ಸಹ ಮಾಡ್ಬೋದು. ಮತ್ತು ಇಲ್ಲಿ ತುಪ್ಪದ ಆರತಿಗಳನ್ನೆಲ್ಲ ಮಾಡಿ ಸೈಡ್ನಲ್ಲಿ ಹಾಕಲಿಕ್ಕೆ ಸ್ವಲ್ಪ ಪ್ಲೇಸ್ ಇದೆ, ಅಲ್ಲಿ ಹಾಕ್ಬೋದು. ನೋಡ್ಬೋದು ಇಲ್ಲಿ ಆರತಿ ಮಾಡಿ ಇದರೊಳಗಡೆ ಹಾಕ್ಬೋದು. ನೋಡಿ ಇಲ್ಲಿ ನಮ್ಮ ಹಸ್ಬೆಂಡ್ ನಿಂತ್ಕೊಂಡು ನೋಡ್ತಾಯಿದ್ರು, ಏನು ಮಾಡ್ತಾಯಿದ್ದಾರಪ್ಪ ಇವರು ಅಂತ ನೋಡಿದ್ರೆ ಅವರು ಅವರು ಸಹ ಹರಕೆ ಕಟ್ಟಲಿಕ್ಕೆ ನಿಂತಿದ್ದಾರೆ. ನಾನು ಸುಮ್ಮನೆ ಏನಕ್ಕೋ ನಿಂತಿದ್ದಾರೆ ಅಂದ್ಕೊಂಡೆ, ಅವ್ರು ನನಗೆ ಹೇಳೇ ಇರಲಿಲ್ಲ ಬರ್ಬೇಕಾದ್ರೆ ನಾನು ಹರಕೆ ಕಟ್ಕೋತೀನಿ ಅಂತ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿ ಯೆಲ್ಲೋ ಕಲರ್ ಅಂದರೆ ಹಳದಿ ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಕಾಯಿನ ಹಾಕ್ಬಿಟ್ಟು ನಮ್ಮ ಮನಸ್ಸಲ್ಲಿರೋದನ್ನ ಅಂದ್ಕೊಂಡು, ನಮಗೆ ಏನಾದ್ರು ಸಾಲ ಇದ್ದರೆ, ಏನಾದ್ರು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದರೆ ಈ ಕಡೆ ಸೈಡ್ ನಾನು ತೋರಿಸಿದ್ನಲ್ಲ ಅಲ್ಲಿ ನಾವು ಹರಕೆನ ಸಲ್ಲಿಸ್ಬೇಕು, ಕಟ್ಟಬೇಕು. ಮತ್ತು ಇಲ್ಲಿ ನನ್ನ ಹಸ್ಬೆಂಡ್ ಏನು ಕಟ್ತಾ ಇದ್ದಾರೆ ಅಂದರೆ ಇಲ್ಲಿ ಉದ್ಯೋಗ ಮತ್ತು ಉದ್ ವಿದ್ಯಾಭ್ಯಾಸ ಅಂತ ಇದೆ. ಹೌದು, ನಮ್ಮ ಕೆಲಸದಲ್ಲಿ ಇಂಕ್ರಿಮೆಂಟ್ ಆಗಬೇಕು, ಏನಾದರೂ ಇದ್ದೇ ಇರುತ್ತಲ್ವ ಮನುಷ್ಯ ಅಂದಮೇಲೆ ನಮಗೆ ಸ್ಯಾಲ್ರಿನೂ ಸಹ ತುಂಬ ಇಂಪಾರ್ಟೆಂಟ. ನಮ್ಮ ಸ್ಯಾಲ್ರಿ ಇಂಕ್ರಿಮೆಂಟ್ ಆಗಬೇಕು, ನಮ್ಮ ಒಳ್ಳೆ ಉದ್ಯೋಗದಲ್ಲಿ ತುಂಬ ಡೆವಲಪ್ ಆಗಬೇಕು, ಮತ್ತು ಮಕ್ಕಳು ವಿದ್ಯಾಭ್ಯಾಸ ಆಗಬೇಕು, ಅವಕ್ಕೆಲ್ಲ ನಮಗೆ ಒಳ್ಳೇದಾಗಬೇಕು ಅನ್ನೋದು ಮನಸ್ಸಲ್ಲಿ ಅಂದ್ಕೊಂಡು ಇಲ್ಲಿ ಹರಕೆನ ಕಟ್ಟಿದ್ರೆ ನೋಡಿ ನಮ್ಮ ಹಸ್ಬೆಂಡ್ ಕಟ್ತಾ ಇದ್ದಾರೆ ಯೆಲ್ಲೋ ಕಲರ್ ಬಟ್ಟೆಗೆ ಹನ್ನೊಂದು ರೂಪಾಯಿನ ಇಟ್ಬಿಟ್ಟು ಅಲ್ಲೇ ದಾರನೂ ಇರುತ್ತೆ, ಅಲ್ಲೇ ಬಟ್ಟೆನೂ ಸಹ ಇರುತ್ತೆ. ನಾವು ಮನಸ್ಸಲ್ಲಿ ಅಂದ್ಕೊಂಡು ಕಟ್ಟಬೇಕು ಫ್ರೆಂಡ್ಸ್. ಕಟ್ಟಿ ಅದನ್ನು ಒಂಬತ್ತು ದಿನದೊಳಗಡೆ ಅಂದರೆ ಒಂಬತ್ತು ದಿನಕ್ಕೆ ಹೋಗಿ ಅಲ್ಲಿ ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ ನಾವು ಇಲ್ಲಿ ಹರಕೆ ಕಟ್ಕೊಳ್ಳೋದು ಏನು ದುಡ್ಡು ಕಾಸು ಏನೂ ಇಲ್ಲ ಫ್ರೆಂಡ್ಸ್. ಇಲ್ಲಿ ಒಂದು ಕೆ ಜಿ ಬೆಲ್ಲ ಆಗಿರ್ಬೋದು, ಒಂದು ಕೆ ಜಿ ತುಪ್ಪ ಆಗಿರ್ಬೋದು, ಮತ್ತು ತೊಗರಿಬೇಳೆ ಒಂದು ಎರಡು ಕೆ ಜಿ, ಎರಡು ಕೆ ಜಿ ಶುಗರ್ ಆಗಿರ್ಬೋದು. ಈ ಥರ ಹರಕೆನ ಸ್ವಾಮಿ ಪ್ರಸಾದಕ್ಕೆ ಸಲ್ಲಿಸಿದ್ರೆ ಅಷ್ಟೇ ಸಾಕು. ಯಾವುದೇ ರೀತಿಯಾದ ದುಡ್ಡನ್ನು ಕಟ್ಟಿ ಅಂತ ಆ ದೇವಸ್ಥಾನದಲ್ಲಿ ಎಂದೂ ಹೇಳಿಲ್ಲ. ತುಂಬ ಸತ್ಯವಾದಂಥ ಸ್ಥಳ ಇದು, ನೋಡ್ಬೋದು ನೀವು. ಹಾಗಾಗಿ ನಿಮಗೇನಾದರೂ ಈ ಥರ ಈ ಈ ಟೆಂಪಲ್ನ ವಿಸಿಟ್ ಮಾಡಬೇಕು ಅಂದರೆ ಪ್ಲೀಸ್ ಒಂದು ಸಲ ವಿಸಿಟ್ ಮಾಡಿ. ನೀವು ಗೂಗಲ್ಗೆ ಹೋಗಿ ವಡ್ರಳ್ಳಿ ಬೆಂಗಳೂರು ನಾರ್ತ್ ಅಂತ ಹೊಡೆದ್ರೆ ಡೈರೆಕ್ಟ್ ನಿಮಗೆ ಅಡ್ರೆಸ್ನ ತೋರಿಸುತ್ತೆ, ತುಂಬ ಯೂಸ್ ಆಗುತ್ತೆ. ಪಿನ್ ಕೋಡ್ ಬಂದು five six two one three two, sorry five six two one six two pin code. ಇಲ್ಲಿ ನೋಡಿ ಸುತ್ತ ಸಾಯಿಬಾಬಾ ಹಿಂದೆಗಡೆ ಆಂಜನೇಯನ ಕೆತ್ತನೆ ಮಾಡಿದ್ದಾರೆ. ಮತ್ತು ದೊಡ್ಡದೊಂದು ಸಾಯಿಬಾಬಾನ ಇಟ್ಟಿದ್ದಾರೆ. ನಾವು ಒಂದು ಪ್ರದಕ್ಷಿಣೆ ಹಾಕೊಂಬರೋ ಟೈಮಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸೇ ಇರುತ್ತೆ ಫ್ರೆಂಡ್ಸ್ ಸುತ್ತ. ಹೊತ್ತು ನಾವು ಆದರೂ ನಾನು ವೀಡಿಯೋ ಮಾಡಬೇಕಲ್ಲ ಅಂತ ವೀಡಿಯೋ ಮಾಡ್ಕೊತಾ ಇದ್ದೆ. ಅಲ್ಲಿ ಸದ್ಯ ಯಾರೂ ಏನೂ ವೀಡಿಯೋ ಮಾಡಬೇಡ ಅಂತ ಏನು ಹೇಳಲಿಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು. ನೋಡಿ ಈ ಕಡೆ ಸೈಡು ಲೆಫ್ಟ್ ಸೈಡಲ್ಲಿ ಉದ್ಯೋಗ, ವಿದ್ಯಾಭ್ಯಾಸ ಮತ್ತು ಬಿಸ್ನೆಸ್ಸಿಂದು ಆ ಥರ ಕೊಟ್ಟರೆ, ಈ ಕಡೆ ರೈಟ್ ಸೈಡಲ್ಲಿ ಯಾರು ಮಾಟ ಮಂತ್ರ ಏನಾದರೂ ಇದ್ದರೆ ಅದಕ್ಕೂ ಸಹ ನಾವು ಹರಕೆನ ಕಟ್ಕೋಬೋದು. ಏನಾದ್ರು ಶತ್ರು ಬಾಧೆಗಳಿರ್ತಾರಲ್ಲ, ತುಂಬ ಜನ ನಾವು ಬದುಕೋದನ್ನ ತಡ್ಕೊಳಕ್ಕಾಗಲ್ಲ, ಅವರು ಏನೇನೋ ಮಾಡ್ತಾರೆ. ಅದನ್ನೆಲ್ಲ ಇದು ಮಾಡಬೇಕು ಅಂದರೂ ಇಲ್ಲಿ ಹರಕೆನೂ ಕಟ್ಕೋಬೋದು. ಕಾರ್ಯಸಿದ್ಧಿ ಆಗಬೇಕು ಅಂದ್ರೂ ಸಪ್ರೇಟಾಗಿದೆ. ಈ ಥರ ಹರಕೆನ ಕಟ್ಕೋಬೇಕು. ನೋಡಿ, ಇಲ್ಲಿ ತೋರಿಸಿದ್ದಾರೆ ದಾನ ಮಾಡುವ ಸಾಮಗ್ರಿಗಳು ಏನೇನಿದೆ ಅಂತ ಎಲ್ಲ. ನಾನೊಂದು ಪಿಕ್ಕನ್ನು ಹಾಕ್ತೀನಿ, ನೀವು ಬೇಕಾದರೆ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಹರಕೆ ಕಟ್ಟುವ ವಿಧಾನ ಸಹ ದೊಡ್ಡದಾಗಿ ಕೊಟ್ಟಿದ್ದಾರೆ. ಹನ್ನೊಂದು ರೂಪಾಯಿಗಳನ್ನು ಹಳದಿ ವಸ್ತ್ರದಲ್ಲಿ ಹರಕೆ ಕಂಬಕ್ಕೆ ಕಟ್ಟಿ ಒಂಬತ್ತು ದಿನಗಳೊಳಗಾಗಿ ಕೆಳಗಿನ ವಸ್ತ್ರ ವಸ್ತುವನ್ನು ಮಂದಿರಕ್ಕೆ ಸಮರ್ಪಿಸಿ. ಆರೋಗ್ಯ ತುಪ್ಪ ಒಂದು ಕೆ ಜಿ, ವಿದ್ಯಾಭ್ಯಾಸಕ್ಕಾದರೆ ಜೇನುತುಪ್ಪ, ತೆಂಗಿನಕಾಯಿ ಐದು, ಅಕ್ಕಿ, ಮಾಟ ಮಂತ್ರಕ್ಕಾದರೆ ನಿಂಬೆಹಣ್ಣು, ತೊಗರಿಬೇಳೆ, ಪ್ರತಿಯೊಂದು. ಏನು ದುಡ್ಡು ಅಂದರೆ ನಮ್ಮ ನಾರ್ಮಲಿ ಅದನ್ನು ಭಕ್ತಾದಿಗಳಿಗೆ ಅನ್ನದಾನಕ್ಕೋಸ್ಕರ ಯೂಸ್ ಮಾಡ್ಕೋತಾರೆ. ನಾವು ಹೊರಗಡೆ ಹೋಗಿದ ತಕ್ಷಣ ನೋಡಿ, ಹಯಗ್ರೀವ ಸ್ವಾಮಿ ಒಂದಿದೆ, ಮತ್ತು ವಿದ್ಯಾಗಣಪತಿ ಮತ್ತು ಶಿವಲಿಂಗನೂ ಸಹ ಇದೆ. ಇದು ಎಂಟ್ರಿ, ನಾವು ಸ್ಟಾರ್ಟಿಂಗ್ ಎಂಟ್ರಿ ಆಗ್ತೀವಲ್ಲ ಅಲ್ಲೇ ಕಾಣುತ್ತೆ. ದರ್ಶನ ಆದಮೇಲೆ ನಾವೊಂದು ರೌಂಡ್ ಹಾಕೊಂಬಂದಾಗ ಇದನ್ನು ನೋಡ್ಬೋದು. ನಾವು ಬೇಕು ಅಂದರೆ ಪ್ರಸಾದನೂ ತೊಗೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ನಿಮಗೆ ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಒಂದ್ಸಲ ಈ ಟೆಂಪಲ್ ವಿಸಿಟ್ ಮಾಡಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಇಲ್ಲೂ ಅಡ್ರೆಸ್ ಇದೆ, ವಡ್ರಳ್ಳಿ ಬೆಂಗಳೂರು ಅಂತ ನೀವು ಟೈಪ್ ಮಾಡಿದ್ರೆ ಸಾಕು, ಆರಾಮಾಗಿ ಬಂದು ತೋರಿಸುತ್ತೆ. Thank you for watching my dear friends.